ಸ್ನೇಹಿತರೆ ನಮಸ್ಕಾರ, ನಿಮ್ಮೆಲ್ರಿಗೂ ಮಾಸ್ಟರ್ ಮನು ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಸಾಮಾನ್ಯವಾಗಿ ನಾವು ದೂರವನ್ನು ಅಳೆಯೋದಕ್ಕೆ ಕಿಲೋಮೀಟರನ್ನು ಉಪಯೋಗಿಸ್ತೀವಿ. ಆದರೆ ಬಾಹ್ಯಾಕಾಶದಲ್ಲಿ ದೂರವನ್ನು ಅಳೆಯೋದಕ್ಕೆ ಲೈಟ್ ಇಯರ್ಸನ್ನು ಯಾಕೆ ಉಪಯೋಗಿಸ್ತಾರೆ? ಬದಲಿಗೆ ಸೌಂಡ್ ಇಯರನ್ನು ಯಾಕೆ ಉಪಯೋಗಿಸಲ್ಲ ಗೊತ್ತಾ? ಯಾಕಂದರೆ ಬೆಳಕಿನ ವೇಗ ಶಬ್ದದ ವೇಗಕ್ಕಿಂತ ಎಷ್ಟೋ ಮಿಲಿಯನ್ ಪಟ್ಟು ಜಾಸ್ತಿ ಇರುತ್ತದೆ. ನಮ್ಮ ಭೂಮಿಗೆ ಮತ್ತು ಸೂರ್ಯನಿಗೆ ಇರುವಂತಹ ಡಿಸ್ಟೆನ್ಸ್ ಎಷ್ಟು ಗೊತ್ತಾ? ಸುಮಾರು ಹದಿನೈದು ಕೋಟಿ ಕಿಲೋಮೀಟರ್ಗಳು. ಹೀಗಾಗಿ ಹೆಚ್ಚು ದೂರ ಇರುವ ಆಬ್ಜೆಕ್ಟ್ಗಳನ್ನು ಕಿಲೋಮೀಟರ್ನಲ್ಲಿ ಅಳತೆ ಮಾಡುವುದು ತುಂಬ ಕಷ್ಟ. ಆದ್ದರಿಂದ ವಿಜ್ಞಾನಿಗಳು ಲೈಟ್ ಇಯರ್ಸ್ ಅನ್ನೋ ಕಾನ್ಸೆಪ್ಟನ್ನು ಕಂಡುಹಿಡಿದಿದ್ದಾರೆ. ಈಗ ತಿಳಿಯೋಣ light year ಅಂದರೆ ಏನು ಅಂತ. ಲೈಟ್ ಇಯರ್ಸ್ ಅಂದರೆ ಕನ್ನಡದಲ್ಲಿ ಜ್ಯೋತಿರ್ವರ್ಷ. ಒಂದು ವರ್ಷದಲ್ಲಿ ಬೆಳಕು ಎಷ್ಟು ದೂರ ಚಲಿಸುತ್ತದೆಯೋ ಅದನ್ನೇ ನಾವು ಒಂದು ಲೈಟ್ ಇಯರ್ಸ್ ಅಂತ ಕರಿತೀವಿ. ಈಗ ಗೊತ್ತಾಯ್ತು ನಿಮಗೆ ಲೈಟ್ ಇಯರ್ಸ್ ಅಂದರೆ ಏನು ಅಂತ. ಇದೇ ಲೈಟ್ ಇಯರ್ಸನ್ನು ಕಿಲೋಮೀಟರ್ನಲ್ಲಿ ಹೇಳಬೇಕು ಅಂದರೆ ಬೆಳಕು ಒಂದು ವರ್ಷದಲ್ಲಿ ಒಂಬತ್ತು ಪಾಯಿಂಟ್ ಐದು ಟ್ರಿಲಿಯನ್ ಕಿಲೋಮೀಟರ್ ದೂರ ಪ್ರಯಾಣಿಸುತ್ತದೆ. ನೀವು ರಾತ್ರಿಯ ಸಮಯದಲ್ಲಿ ಆಕಾಶವನ್ನು ನೋಡಿದರೆ ನಿಮಗೆ ಜಾಸ್ತಿ ನಕ್ಷತ್ರಗಳು ಕಾಣ್ತವೆ. ಆದರೆ ನೀವು ನೋಡುವಂತಹ ನಕ್ಷತ್ರಗಳ ಬೆಳಕು ಅನ್ನೋದು ಕೆಲವು ವರ್ಷಗಳದ್ದು ಅನ್ನೋದನ್ನು ನೀವು ನಂಬಲೇಬೇಕು. ಉದಾಹರಣೆಗೆ, ಬೆಳಕು ನಮ್ಮ ಸೂರ್ಯನಿಂದ ನಮ್ಮ ಭೂಮಿಗೆ ತಲುಪಲು ಎಂಟು ನಿಮಿಷ ಇಪ್ಪತ್ತು ಸೆಕೆಂಡ್ಗಳ ಸಮಯ ತೆಗೆದುಕೊಳ್ಳುತ್ತೆ. ಅಂದರೆ ನಿಮಗೆ ಅರ್ಥ ಆಗೋ ರೀತಿ ಹೇಳ್ಬೇಕು ಅಂದರೆ, ನಮ್ಮ ಸೂರ್ಯ ಇದ್ದಕ್ಕಿದ್ದಂತೆ ಮಾಯವಾದರೆ ನಮಗೆ ತಿಳಿಯೋದಕ್ಕೆ ಎಂಟು ನಿಮಿಷ ಇಪ್ಪತ್ತು ಸೆಕೆಂಡ್ ಆದಮೇಲೆ ನಮಗೆ ಗೊತ್ತಾಗುತ್ತೆ ಸೂರ್ಯ ಮಾಯ ಆಗಿದ್ದಾನೆ ಅಂತ. ಮತ್ತೊಂದು ಉದಾಹರಣೆ ಹೇಳೋದಾದ್ರೆ, ನಮ್ಮ milkyway ಗ್ಯಾಲಕ್ಸಿಗೆ ಜಾಸ್ತಿ ಹತ್ತಿರವಿರುವ ಗ್ಯಾಲಕ್ಸಿ ಅಂದ್ರೆ ಅದು andromedagalaxy. ಅಲ್ಲಿಂದ ಬರುವಂತಹ ಬೆಳಕು ನಮ್ಮ ಭೂಮಿಯನ್ನ ಸೇರಿಕೊಳ್ಳಲು ಸುಮಾರು ಎರಡು ಪಾಯಿಂಟ್ ಐದು ಮಿಲಿಯನ್ ವರ್ಷಗಳನ್ನ ತೆಗೆದುಕೊಳ್ಳುತ್ತದೆ. ಒಂದು ವೇಳೆ ನೀವೇನಾದ್ರೂ ಟೆಲಿಸ್ಕೋಪ್ ಇಂದ ಈ ಗ್ಯಾಲಕ್ಸಿಯನ್ನ ಫೋಟೋ ತೆಗೆದ್ರೆ ನಿಮಗೆ ಎರಡು ಪಾಯಿಂಟ್ ಐದು ಮಿಲಿಯನ್ ವರ್ಷಗಳ ನಂತರದ ಆಂಡ್ರೋಮೆಡಾ ಗ್ಯಾಲಕ್ಸಿಯನ್ನ ನಾವು ನೋಡ್ಬೋದು. ಕೇವಲ ಲೈಟ್ ಇಯರ್ಸ್ ಅಲ್ಲದೆ light seconds, light minute, light hour, light days ಕೂಡ ಇರುತ್ತದೆ. ಲೈಟ್ ಒಂದು ಸೆಕೆಂಡಿಗೆ ಮೂರು ಲಕ್ಷ ಕಿಲೋಮೀಟರ್ ಪ್ರಯಾಣಿಸುತ್ತದೆ. ಒಂದು ನಿಮಿಷಕ್ಕೆ ನೂರ ಎಂಬತ್ತು ಲಕ್ಷ ಕಿಲೋಮೀಟರ್, ಒಂದು ಗಂಟೆಗೆ ನೂರ ಎಂಟು ಕೋಟಿ ಕಿಲೋಮೀಟರ್ ದೂರ, ಒಂದು ದಿನಕ್ಕೆ ಎರಡು ಸಾವಿರದ ಐನೂರ ತೊಂಬತ್ತೆರಡು ಕೋಟಿ ಕಿಲೋಮೀಟರ್ ದೂರ, ಒಂದು ವರ್ಷಕ್ಕೆ ಸುಮಾರು ಒಂಬತ್ತು ಲಕ್ಷ ಐವತ್ತು ಸಾವಿರ ಕೋಟಿ ಕಿಲೋಮೀಟರ್ ಅಂದ್ರೆ ಒಂಬತ್ತು ಪಾಯಿಂಟ್ ಐದು ಟ್ರಿಲಿಯನ್ ಕಿಲೋಮೀಟರ್ ಪ್ರಯಾಣಿಸುತ್ತದೆ. ಈಗ ಗೊತ್ತಾಯ್ತು light year ಅಂದ್ರೆ ಏನು ಅಂತ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಇದೇ ಥರ ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಷನ್ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನಲ್ಲಿ ಮುಗಿಸ್ತೀನಿ. ನಮಸ್ಕಾರ.